ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿನ್ನೆ ಕರ್ನಾಟಕದಲ್ಲಿ ಟೋಟಲ್ ಆಗಿ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ ಫ್ರೆಂಡ್. ಹನ್ನೊಂದು ಲಕ್ಷ, ಒಂದು ಎರಡು ಅಲ್ಲ, ಹನ್ನೊಂದು ಲಕ್ಷ ಕುಟುಂಬ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆ ಫ್ರೆಂಡ್. ಆ B P L A P L ಆಗುತ್ತೆ, ಆಟೋಮೆಟಿಕ್ಕಾಗಲಿ ಎ ಪಿ ಎಲ್ ಆಗುತ್ತೆ ಫ್ರೆಂಡ್. ಈ ಒಂದು ಬಿ ಪಿ ಎಲ್ ಕಾರ್ಡು ಇದ್ದವರು ಏಕೆ ರದ್ದಾಗುತ್ತೆ ಅಂದರೆ ರೀಸನ್, ನನ್ನ ಒಂದು ಪ್ರಕಾರ ರೀಸನ್ ಏನಪ್ಪ ಅಂದರೆ, ಈಗ ಕಾರ್ ತೊಗೊಂಡವ್ರಿಗೆ ಕಾರ್ ಫಸ್ಟಿಗೆ ಇರಲ್ಲ ಅವ್ರ ಹತ್ರ. A P L B P L card ಇರುತ್ತೆ. ಅವ್ರೇನಾದರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದವರು ಕಾರ್ ತೊಗೊಂಡ್ರೆ ಆಟೋಮೆಟಿಕ್ ಆಗಲಿ ಬಿ ಪಿ ಎಲ್ ರದ್ದಾಗುತ್ತೆ ಫ್ರೆಂಡ್. ಟ್ಯಾಕ್ಟರ್ ಇರೋರಿಗೆ ಅವರು ಕೂಡ ರದ್ದಾಗುತ್ತೆ ಫ್ರೆಂಡ್ ಟೋಟಲಾಗಿ ನನಗೊಂದು ಅನ್ಸೋ ಮಟ್ಟಿಗೆ. ಆಮೇಲೆ ಓವರ್ಲೋಡ್ ಟ್ರಾನ್ಸಾಕ್ಷನ್ ಇದ್ದರೆ, ನಿಮ್ಮೊಂದು ಅಕೌಂಟ್ನಲ್ಲಿ, ಬ್ಯಾಂಕ್ ಅಕೌಂಟ್ನಲ್ಲಿ ಓವರ್ಲೋಡ್ ಏನಾದರೂ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರೆ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಿಂಗಳಿಗೆ ಏನಾದರೂ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಆಟೋಮೆಟಿಕ್ ಆಗಲಿ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ಫ್ರೆಂಡ್. ಟೋಟಲಾಗಿ ನಿನ್ನೆಗೆ ಕರ್ನಾಟಕದಲ್ಲಿ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆ. ಅವು ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಆಗುತ್ತೆ ಅನ್ನೋಂಥ ಚಾನ್ಸಸ್ ಇರುತ್ತೆ. ಆದರೆ ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಹೊಂದಿರ್ತಾರಲ್ಲ ಅವ್ರಿಗೆ ಗೋರ್ಮೆಂಟ್ ಸೌಲಭ್ಯ ಇರುತ್ತೆ ಫ್ರೆಂಡ್. ಅಂದರೆ ಈ ಒಂದು ಸ್ಕೀಮ್ ಅವ್ರಿಗೆ ಲಭ್ಯ ಇರುತ್ತೆ. ಆದರೆ ಎ ಪಿ ಎಲ್ ಇರೋರಿಗೆ ಈ ಒಂದು ಸ್ಕೀಮ್ ಇರೋದಿಲ್ಲ, ಆಲ್ಮೋಸ್ಟ್ ಹೇಳ್ಕೊಂಡ್ರೆ ಜಾಸ್ತಿ ಇರೋದಿಲ್ಲ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಷಯ ನೀವು ತಿಳ್ಕೊಳಕ್ಕೆ ನಿಮಗೆ ಏನನ್ಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮೊಂದು ಕಾರ್ಡ್ ಯಾವುದು, ನಿಮ್ಮೊಂದು card B P L A P L ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಷಯ ನಿಮಗೆ ಫಸ್ಟ್ ಟೈಮ್ ತಿಳ್ಕೊಂಡಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.